ಇದೆ ಅಂದರೆ ಬೇರೆ ಬೇರೆ ಕಡೆಯಿಂದನೂ ಒತ್ತಡಗಳು ಬರ್ತಾ ಇದೆ, ನೀನು ಈ ರೀತಿ ವೀಡಿಯೋಸ್ ಮಾಡಬಾರ್ದು ಅಂತ ಹೇಳಿ. ನಂಗೆ ಯಾಕೋ ಮಾತಾಡೋಕ್ಕೆ ಬರ್ತಾ ಇಲ್ಲ, ಮಾತೇ ಬರ್ ನೀನು ವೀಡಿಯೋ ಮಾಡಬಾರ್ದು ಅಂತ ಹೇಳಿ ನನಗೆ ಕಾಲು ಮೆಸೇಜಸ್ ಬರ್ತಾ ಇದೆ. ಅದರಿಂದ ಅಪ್ಪಾಜಿ ಅಮ್ಮನೂ ಕೂಡ ಲಾಸ್ಟ್ ಆಗುತ್ತೇನೋ, ಯಾಕಂದರೆ ನಮ್ಮ ಫ್ಯಾಮಿಲಿ ಇಷ್ಟು ದಿನ ಸಪೋರ್ಟ್ ಮಾಡಿದ್ರು, ಹೌದು ಸತ್ಯ. But hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಒಂದು ತುಂಬ ಮುಖ್ಯವಾದ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ thank you, thank you so much. ಇವತ್ತು ನನ್ನ ಬರ್ತ್ಡೇ, ತುಂಬ ಜನ ವಿಶ್ ಮಾಡಿದ್ದೀರಾ, thank you, thank you so much. ನಿಮ್ಮ ಪ್ರೀತಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೀವು ಯಾರೋ ಗೊತ್ತಿಲ್ಲ, ನಾನು ಯಾರೋ <laughs> ನಿಮಗೆ ಗೊತ್ತಿಲ್ಲ. ಮೊಬೈಲಲ್ಲಿ ಯೂಟ್ಯೂಬ್ ಮೂಲಕ ಒಂದು ಬಾಂಧವ್ಯ ಬೆಳೆದಿದೆ. ತುಂಬ ಜನ ಅಷ್ಟು ಪ್ರೀತಿಯಿಂದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆ್ಯಂಡ್ ಯೂಟ್ಯೂಬಲ್ಲಿ ಮತ್ತು ವಾಟ್ಸಪ್ಪಲ್ಲೂ ಕೂಡ, ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳು, ಸೊ ಎಲ್ಲರೂ ಕೂಡ ತುಂಬ ತುಂಬ ಮೆಸೇಜಸ್ ಬಂದಿವೆ. ಇಷ್ಟು ವರ್ಷಕ್ಕೆ ಮೋಸ್ಟ್ಲಿ ಇದೇ ಫಸ್ಟು ನನಗೆ ಇಷ್ಟೊಂದು ವಿಶಸ್ ಬರ್ತಾ ಇರೋದು ಅಂತ ಅಂದ್ಕೊತೀನಿ. So thank you, thank you so much. So topic ಬಂದು ತುಂಬ ಸೀರಿಯಸ್ ವಿಚಾರ, ನನ್ನ ಪರ್ಸ್ನಲ್ ವಿಚಾರ. ಸೊ ಹತ್ತತ್ರ ನಾನು ಸ್ಟಾರ್ಟ್ ಮಾಡಿ ಹತ್ತು ತಿಂಗಳುಗಳೇ ಕಳೆದಿವೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಸೊ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಅಂದರೆ ತುಂಬ ಒಂದು ಟೂ ಡೇಸಿಂದನೇ ಇದು ತುಂಬ ಪ್ರಾಬ್ಲಮ್ ಆಗಿದೆ ನನಗೆ. ಅದನ್ನು ಹೇಳೋಣ, ಹೇಳೋದೋ ಬೇಡವೋ, ಒಂದೇ ಸಲ ಇದು ಮಾಡಿಬಿಡೋದ ಏನು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ನಿಮಗೆ ಹೇಳಲಿಲ್ಲ ಅಂದರೆ ಅದು ಏನಾಗಿದೆ ಪ್ರಾಬ್ಲಮ್ಮು ಅಂತ ನಿಮಗೆ ಹೇಳಲಿಲ್ಲ ಅಂದರೆ ಸರಿ ಬರಲ್ಲ. ಸೊ ಇಷ್ಟು ದಿನ ನೀವು ಪ್ರೀತಿ ಕೊಟ್ಟಿದ್ದಕ್ಕೆ ನಾನು ಏನು ಬೆಲೆ ಕೊಡ ಬೆಲೆ ಕೊಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ತಿಳಿಸ್ಬಿಟ್ಟು ಏನಿದೆ ಅದನ್ನು ತಿಳಿಸೋಣ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ಸೊ ನಾನು ಹತ್ತತ್ರ ಇದುವರೆಗೂ ಇನ್ನೂರ ಹದಿನೇಳು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಇನ್ನೂರು ಇನ್ನೂರೇ ಆಗಿರ್ಬೋದೇನೋ ಶಾರ್ಟ್ಸ್, ಲೈವು ಶಾರ್ಟ್ಸು ಎಲ್ಲ ಸೇರಿ ನಾನ್ನೂರ ಅರುವತ್ತು ನಾನ್ನೂರ ಎಪ್ಪತ್ತರ ತನಕನೂ ನಂದು ಟೋಟಲ್ ವೀಡಿಯೋಸ್ ಆಗಿದೆ. ಸೊ ಒಂದು ಐದು ಸಾವಿರದ ನಾನ್ನೂರ ತೊಂಬತ್ತ ಐದು ಸಬ್ಸ್ಕ್ರೈಬರ್ಸ್ ಇದ್ದೀರಾ ಇವತ್ತಿನವರೆಗೂ. Thank you, thank you so much. ಏನು ಅಂತ ಹೇಳಿದ್ರೆ, ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಇದೆ. ಅದು ಗಂಟ್ಲುದೇನೋ ನಾರ್ಮಲ್ ಬಂದಿದೆ, ಬಟ್ ಅದನ್ನು ಬಿಟ್ಟು ಕೂಡ ಬೇರೆ ರೀತಿಯಾದ ಹೆಲ್ತ್ ಇಶ್ಯೂಸ್ ಕೂಡ ಇದೆ. ನನಗೆ ಅದನ್ನು ಕ್ಯಾಮ್ರಾ ಮುಂದೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಎಲ್ಲೂ ಕೂಡ ಗಂಟ್ಲದೊಂದು ಸ್ಕಿನ್ದೊಂದು ಬಿಟ್ಟರೆ ಇನ್ನು ಬೇರೆ ರೀತಿದು ಹೆಲ್ತ್ ಇಶ್ಯೂಸ್ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಸೊ ಇನ್ನೊಂದು ಏನಂತ ಹೇಳಿದ್ರೆ, ನಾನು ಜಾಬ್ ಹುಡುಕ್ತಾ ಇದ್ನಲ್ವ, ನನಗೆ ಒಂದು ಜಾಬ್ ಕೂಡ ಸಿಕ್ಕಿದೆ ನಿಯರ್ ಬೈ ಏನೇ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಇಲ್ಲಿ ಏನೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಇದನ್ನು ಹೇಳೋ ಬೇಡವೋ, ಒಂದೇ ಸಲ ಸ್ಟಾಪ್ ಮಾಡಿಬಿಡ್ಲಾ ಅಂತ ಅನ್ಕೋತಾ ಇದ್ದೆ. ಹೇಳಲಿಲ್ಲ ಅಂದರೆ ನೀವು ತೋರಿಸಿರೋ ಪ್ರೀತಿಗೆ ನಾನು ಬೆಲೆ ಕೊಡ ಕೊಡ್ದಂಗೆ ಆಗುತ್ತೆ ಅಂತ ಹೇಳಿ ಯೂಟ್ಯೂಬ್ನ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
Thank you. ಇಷ್ಟು ದಿನ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ನನಗೆ ಧೈರ್ಯ ಹೇಳಿದ್ದೀರಾ. ಒಂದು ಪೇಮೆಂಟು ಕೂಡ ನಾನು ತಗೊಂಡೆ ಯೂಟ್ಯೂಬಿಂದ, ಎಲ್ಲ ನಿಮ್ಮಿಂದನೇ ನಾನು ಇಲ್ಲಿ ತನಕ ಬಂದಿರೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನೊಂದು ಮೊನ್ನೆ ವಿಡಿಯೋ ಹಾಕಿದ್ದೆ, ನನ್ನ ಗಂಡ ಸತ್ತ ದಿನ ಈ ಥರ ಎಲ್ಲ ಮಾತಾಡಿದ್ದಾರೆ ಹಾಗೆ ಹೀಗೆ ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದೆಲ್ಲ ನಿಮ್ಮ ಹತ್ರ ಹೊರ ಹಾಕಿದ್ದೆ. ಅಂಥ ವ್ಯಕ್ತಿಗಳಿಗೆ ಬೈದು ಕೂಡ ಇದ್ದೆ ನಾನು. ಅದು ನನಗೆ ಒಂದೆರಡು ಮೆಸೇಜಸ್ಸು ಕಾಲ್ಸು ಕೂಡ, ಬೆದರಿಕೆ ಕಾಲ್ಸು ಕೂಡ ಬಂದಿತ್ತು. ಈ ಥರ ಎಲ್ಲ ನೀನು ವೀಡಿಯೋ ಮಾಡೋ ಹಾಗಿಲ್ಲ, ಇದು ಮಾಡೋಂಗಿಲ್ಲ, ಹಂಗೆ ಹೀಗೆ ಅಂತ ನನಗೆ ಬೆದರಿಕೆ ಥರ ಕಾಲು ಮೆಸೇಜಸ್ ಎಲ್ಲ ಬಂದಿತ್ತು. ಸೊ ಆಮೇಲಿಂದ ನಮ್ಮ ಅಮ್ಮನೂ ಅಂದರೆ ಕೆಲಸ ಸಿಕ್ತಲ್ವ ಇವಾಗ ನಿನಗೊಂದು, ಅದನ್ನೇ ಮಾಡು, ಬೇಡ ಯೂಟ್ಯೂಬು ಸುಮ್ಮನೆ ಅವ್ರುಗಳು ಬೇಡ ಸಾಕು ಬಿಡು ಅಂತ ನಮ್ಮ ಅಮ್ಮ ಅಪ್ಪಾಜಿನೂ ರಾತ್ರಿ ಕೂರಿಸ್ಕೊಂಡು ಹೇಳಿದ್ರು. ಮೋಸ್ಟ್ಲಿ ನಂದು ತೋಟದ ವೀಡಿಯೋ ಅದನ್ನು ಬಿಟ್ಟರೆ ಈ ವಿಡಿಯೋನೇ ಲಾಸ್ಟ್ ಆಗುತ್ತೇನೋ. ಯಾಕಂದರೆ ನಮ್ಮ ಫ್ಯಾಮಿಲಿ ಇಷ್ಟು ದಿನ ಸಪೋರ್ಟ್ ಮಾಡಿದ್ರು ಹೌದು ಸತ್ಯ, ಬಟ್ ನಂಗೊಂದು ಜಾಬ್ ಸಿಕ್ಕಿರಲಿಲ್ಲ ಮತ್ತು ನನ್ನ ಮನಸ್ಥಿತಿ ಸರಿ ಇರಲಿಲ್ಲ. ಕಷ್ಟಪಟ್ಟು ಯೂಟ್ಯೂಬ್ ಮಾಡಿದ್ದೀನಿ, ಬಟ್ ಕೆಲವೊಂದು ಪರಿಸ್ಥಿತಿಗಳು ಬಿಡಲೇಬೇಕಾಗಿರೋಂತಹ ಸಂದರ್ಭಗಳು ಬಂದಿದೆ. ನಂಗೆ ಯಾಕೋ ಮಾತಾಡೋಕ್ಕೆ ಬರ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ, ಕಣ್ಣೀರಷ್ಟೇ ಬರ್ತಾ ಇದೆ. ಸಾರಿ ಸಾರಿ. ಇನ್ನು ಮುಂದೆ ನನಗೆ ಯಾವುದೇ ರೀತಿಯಾದ ವೀಡಿಯೋಸ್ ಬರಲ್ಲ, ಇದೇ ಲಾಸ್ಟ್ ವೀಡಿಯೋ ಆಗಿರುತ್ತೆ. ನನ್ನ ವೀಡಿಯೋದಲ್ಲಿ ಏನು ಯಾರಿಗೂ ತಪ್ಪಾಗಿ ಅಂದರೆ ನನಗೆ ನನಗೆ ಹರ್ಟ್ ಆಗಿರೋ ರೀತಿ ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನು ಅವರಿಗೆ ಹೇಳಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಬಟ್ ನನಗೆ ಅದರಿಂದ ಬೇರೆ ಬೇರೆ ರೀತಿಯಾದಂತಹ ಇದು ಬರ್ತಾ ಇದೆ. ಆ್ಯಂಡ್ ನಂಗೆ ತುಂಬ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನ್ನ ಮೊಬೈಲ್ ನೋಡಿ ನೋಡಿ ನಂಗೆ ತುಂಬ ತಲೆನೋವು ಆಗ್ತಾ ಇದೆ. ನಮ್ಮದು ನೋಡಿ ನಾನು ದಪ್ಪ ಆಗಿರೋದು ಕೂಡ ನಾನು ಟ್ಯಾಬ್ಲೆಟ್ಸ್ ಕುಡಿದು ಗೋಸ್ಕರ ಸಾಕು ಇನ್ನು ಯೂಟ್ಯೂಬು. ಯಾಕಂದರೆ ನಮ್ಮಂಥವ್ರಿಗೆಲ್ಲ ಜನ ನೂರಾರು ಥರ ಮಾತಾಡ್ತಾರೆ. ನಮ್ಮೂರವರು ಮಾತಾಡಿದ್ದಾರೆ, ನನ್ನ ಗಂಡನ ಊರವರು ಮಾತಾಡಿದಾರೋ ಏನೋ, because ನಂಗೆ ಅಲ್ಲಿ ಜಾಸ್ತಿ ಇಲ್ಲ, ಒಟ್ಟು ಮಾತಾಡೇ ಮಾತಾಡಿರ್ತಾರೆ ಹಿಂದ್ಗಡೆ. ಅದನ್ನೆಲ್ಲ ಇಷ್ಟು ದಿನ ಸಹಿಸ್ಕೊಂಡ್ಬಂದೆ. ಹತ್ತು ತಿಂಗಳು ಯೂಟ್ಯೂಬ್ ಮಾನಿಟೈಸೇಷನ್ ಮಾಡಿಕೊಂಡು ಪೇಮೆಂಟ್ ತೊಗೊಂಡು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡು ಡೈಲಿ ವ್ಲಾಗ್ ಮಾಡೋದು ಈಸಿ ಅಲ್ವೇ ಅಲ್ಲ. ಅದರಲ್ಲೂ ನಾನು ಡೈಲಿ ವ್ಲಾಗ್ ಮಾಡ್ತೀನಿ, ಬೆಳಗ್ಗೆ ಎದ್ದಾಗಿಂದ ಮಲ್ಕೊಳ್ಳೋ ತನಕನೂ ಮಾಡ್ತೀನಿ. ತುಂಬ ಕಷ್ಟ ಆಗ್ತಿತ್ತು. ನಾನು ತುಂಬ ಸಲ ಹೇಳಿದ್ದೀನಿ ನಿಮ್ಗಳಿಗೆ, ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಫ್ರೆಂಡ್ಸ್, ನಂಗೆ ಆಗ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊತೀರಾ ಅಂತ. ಬಟ್ ಇವಾಗ ನನಗೆ ಏನಾಗ್ತಿದೆ ಅಂದರೆ ಬೇರೆ ಬೇರೆ ಕಡೆಯಿಂದನೂ ಒತ್ತಡಗಳು ಬರ್ತಾ ಇದೆ, ನೀನು ಈ ರೀತಿ ವೀಡಿಯೋಸ್ ಮಾಡಬಾರ್ದು ಅಂತ ಹೇಳಿ. ಆ್ಯಂಡ್ ನನಗೂ ಹೆಲ್ತ್ ಇಶ್ಯೂಸ್ಗಳು ಜಾಸ್ತಿನೇ ಆಗ್ತಾ ಇದ್ದಾವೆ. ಟ್ಯಾಬ್ಲೆಟ್ಸು ನಾನು ಡೈಲಿ ಮೂರು ನಾಲ್ಕು ಟ್ಯಾಬ್ಲೆಟ್ಸ್ ಕುಡಿತಾ ಇದ್ದೀನಿ.
ಇನ್ನೊಂದು ನಂಗೆ ಯಾವುದೋ ಒಂದು ಇಲ್ಲೇ ಮನೆಗೂ ಅಲ್ಲಿಗೂ ಹೋಗೋ ಥರ ಒಂದು ಚಿಕ್ಕದು ಕೆಲಸನೂ ಕೂಡ ಸಿಕ್ಕಿದೆ. ಇದೆಲ್ಲದ್ರಿಂದನೂ ನಾನು ಯೋಚನೆ ಮಾಡಿ ಯೋಚನೆ ಮಾಡಿ ನಿನ್ನೆಯಿಂದನೂ ನಂಗೆ ಕರೆಕ್ಟಾಗಿ ನಾನು ಇದು ಮಾಡೋಕ್ಕಾಗ್ತಾ ಇಲ್ಲ. ನಿನ್ನೆ ನಾನು ನಿನ್ನೆದು ಡೈಲಿ ವ್ಲಾಗ್ ನಾನು ಹಾಕೇ ಇಲ್ಲ, ಬರೀ ತೋಟದ ಹತ್ರ ಹೋಗಿ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಅಪ್ಲೋಡ್ ಮಾಡಿದ್ದೀನಿ. ನಾನು ಇವತ್ತು ಕೂಡ ನಾನು ಸ್ನಾನ ಮಾಡ್ಕೊಂಡೆ ಹೊರತು ದೇವ್ ದೇವ್ರ ಕೈದು ಮುಗಿಲಿಲ್ಲ. ಆ್ಯಂಡ್ ಯಾವುದೇ ರೀತಿಯ ಸೆಲೆಬ್ರೇಷನು ಇಲ್ಲ. ತುಂಬ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ಬಂದಿದ್ದೀನಿ, ಇವಾಗ ನೀವೇನು ಅನ್ಕೋತೀರಾ ಅಂತ ಹೇಳಿ ದಯವಿಟ್ಟು ಕ್ಷಮಿಸಿ. ಮೋಸ್ಟ್ಲಿ ನಾನು ಯೂಟ್ಯೂಬ್ ಪಯಣ ಹತ್ತು ತಿಂಗಳಿಗೆ ಸ್ಟಾಪ್ ಆಗಬೇಕು ಅಂತ ಇತ್ತೇನೋ. ತುಂಬ ಕಷ್ಟಪಟ್ಟಿದ್ದೀನಿ, ಅದು ಯಾವತ್ತೂ ಲೈಫ್ ಲಾಂಗ್ ಇರುತ್ತೆ. ಇನ್ನೇನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕ್ಷಮಿಸಿ ನನ್ನ. ಇಷ್ಟು ಪ್ರೀತಿ ಕೊಟ್ರಿ, ಇಷ್ಟು ಸಪೋರ್ಟ್ ಮಾಡಿದ್ರಿ, ಅಷ್ಟು ಧೈರ್ಯ ಹೇಳಿದ್ರಿ. ನಾನು ಇದೇ ಲಾಸ್ಟ್ ವ್ಲಾಗ್ ಅಂತ ಹೇಳೋಕ್ಕೆ ನಂಗೆ ತುಂಬ ಒಂಥರ ಮನಸ್ಸು ಭಾರ ಅಂತ ಅನ್ನಿಸ್ತೈತೆ. ಆದರೆ ನನ್ನದೇ ನನಗೆ ರೀಸನ್ಸ್ ಇದ್ದಾವೆ. ನೀನು ವೀಡಿಯೋ ಮಾಡಬಾರ್ದು ಅಂತ ಹೇಳಿ ನನಗೆ ಕಾಲು ಮೆಸೇಜಸ್ ಬರ್ತಾ ಇದೆ. ಅದರಿಂದ ಅಪ್ಪಾಜಿ ಅಮ್ಮನೂ ಕೂಡ ಹೆದರ್ಕೊಂಡಿದ್ದಾರೆ, ಬೇಡ ಬಿಟ್ಬಿಡು, ಏನಾದ್ರು ಆದರೆ ನಿನಗೆ ನಾವೆಲ್ಲಿಗೆ ಹೋಗೋದು ಅಂತ. ನನಗೂ ಭಯ, ಯಾಕಂದರೆ ನನಗೂ ಚಿಕ್ಕ ಮಗು ಇದ್ದಾಳೆ, ಕೃತು ನಾಲ್ಕು ವರ್ಷದವಳು. ನನಗೇನಾದ್ರು ಆದರೆ ಅವಳನ್ನ ಯಾರು ಸಾಕ್ತಾರೆ. ಇದೆಲ್ಲ ರೀಸನ್ಸಿಂದ ನಾನು ಯೂಟ್ಯೂಬ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಅದೇ ಇನ್ಸ್ಟಾಗ್ರಾಮಲ್ಲಿ ಸಾಧ್ಯ ಆದರೆ ಆಗೊಂದು ಈಗೊಂದು ಫ್ರೀ ಇದ್ದಾಗ ರೀಲ್ಸ್ ಮಾಡ್ತೀನಿ ಅಷ್ಟು ಬಿಟ್ಟರೆ ಇನ್ನು ಯೂಟ್ಯೂಬ್ ಮಾಡಲ್ಲ. ನನ್ನ ದಯವಿಟ್ಟು ಕ್ಷಮಿಸಿ. ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much. Love you guys. Last ಇದು ಲಾಸ್ಟ್ ಬಾಯ್ ನಿಮಗೆ. ಆ್ಯಕ್ಚುಲಿ ಇದು ಫ್ರ್ಯಾಂಕ್ ವಿಡಿಯೋ. ನಾನು ನಿಮಗೆ ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ. ನನ್ನ ಬರ್ತಡೇ ದಿನ ತುಂಬ ಜನ ಕೇಳ್ತಿದ್ರಿ, ಫ್ರ್ಯಾಂಕ್ ಮಾಡಿ ಅಕ್ಕ, ಫ್ರ್ಯಾಂಕ್ ಮಾಡಿ ಅಕ್ಕ ಅಂತ, ಯಾರಿಗಾದರೂ ಮಾಡಿ ಅಂತೇಳಿ. ನಾನು ಯಾರಿಗೂ ಮಾಡ್ತಿಲ್ಲ, ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ಗೆ ಮಾಡ್ತಾಯಿದ್ದೀನಿ. ಸಾರಿ ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಇದು ಜಸ್ಟ್ ಫ್ರ್ಯಾಂಕ್. ನಂಗೆ ನೆನ್ನೆ ನೈಟ್ ಇದು ಇದಾಯಿತು. ನಾಳೆ ನಮ್ಮ ಬರ್ಡೇನೂ ಇದೆ ಆ್ಯಂಡ್ ಈ ಥರ ಫ್ರಾಕ್ ಮಾಡೋದು ಫ್ರ್ಯಾಂಕ್ ಮಾಡಿದ್ರೆ ತುಂಬ ಏನೋ ಒಂಥರ ಅಂಥೇಳಿ. ಸೊ ನಿಮ್ಗೆ ನಿಮಗೋಸ್ಕರ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಫ್ರ್ಯಾಂಕ್ ಮಾಡೋಕ್ಕೆ ಕಣ್ಣಿಗೆ ವಿಕ್ಸ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿನೇ ತೊಗೊಬಿಟ್ಟಿದ್ದೀನಿ, ಒಂದು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇದು ಲಾಸ್ಟಲ್ಲಿ ನಾನು ಫ್ರ್ಯಾಂಕ್ ಅಂತ ಹೇಳಿದ್ಮೇಲೆ ಈ ವಿಡಿಯೋ ಆಮೇಲಿಂದ ಲಾಸ್ಟಲ್ಲಿ ಬರುತ್ತೆ. ಇವಾಗ ಕಣ್ಣಿಗೆ ವಿಕ್ಸ್ ಹಚ್ಕೋತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ, ಸಾರಿ. ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ, ಅದು ವಿಕ್ಸ್ ಹಚ್ಕೊಂಡು, ಯಾಕಂದರೆ ಸುಮ್ಮ ಸುಮ್ಮನೆ ಅಳು ಬರಲ್ಲ ಅಲ್ಲ, ಒಳಗಡೆ ಫೀಲಿಂಗ್ಸ್ ಇದ್ರೆ ಅಷ್ಟೇ ಅಳು ಬರೋದು. ಅಪ್ಪ ಕಣ್ಣುರಿತಾವೆ. ಫೀಲಿಂಗ್ಸ್ ಇದ್ದರೆ ಅಷ್ಟೇ ಅಳು ಬರೋದು, ಸುಮ್ಮ ಸುಮ್ಮನೆ ಅಳು ಬರಲ್ಲ. ಅದಕ್ಕೋಸ್ಕರ ವಿಕ್ಸ್ ಕೈಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಕಿಟಕಿ ಮೇಲೆ ಇಡ್ತೀನಿ ಇವಾಗ. ಮತ್ತೆ ಸಾರಿ ಕೇಳ್ತಿದ್ದೀನಿ, ಯಾರು ಬೇಜಾರು ಮಾಡ್ಕೊಂಬಿಡಿ. ಆಹಾ, ಕಣ್ಣುರಿತಾವೆ ಫ್ರೆಂಡ್ಸ್, ಅಯ್ಯಪ್ಪ ಅಂತ. ನಿಜವಾಗಿ ಅಳೋಕ್ಕೂ ಒಂದೊಂದ್ಸತಿ ಕಷ್ಟ, ಯಾಕಂದರೆ ಅದು ಮನಸ್ಸಿಂದ ಬರಬೇಕು. ನಾನು ಕಣ್ಣು ಮುಚ್ಕೊ ಮಾತಾಡ್ತಾ ಇದ್ದೀನಿ, ತುಂಬ ಕಣ್ಣುರಿತೈತೆ, ಅದಕ್ಕೋಸ್ಕರ. ಓ ಭಗವಂತ, ಜಾಸ್ತಿ ಹಾಕಬಿಟ್ಟು ನಾ ವಿಕ್ಸ.
ಕಣ್ಣೇ ಬಿಡೋಕ್ಕೈತಿಲ್ಲ, ಜಾಸ್ತಿ ಹಾಕೊಬಿಟ್ಟಿದ್ದೀನಿ. ಭಗವಂತ ರಾಯರೇ ರಾಯರೇ. ಓಸಿ ಹಾಕಬೇಕಾಗಿತ್ತು, ನೋಡ್ಬೇಕಾಗಿಲ್ಲ. ಸ್ಟ್ರಾಂಗ್ ಐತೆ ಇದು. ಅಯ್ಯಪ್ಪ, ಪ್ರ್ಯಾಂಕ್ ಮಾಡೋಕ್ಕೋಗಿ ನನ್ನ ಕಣ್ಣು. ಭಗವಂತ ರಾಯರೇ ರಾಘವೇಂದ್ರ ಸ್ವಾಮಿ. ಅಯ್ಯಪ್ಪ, ನಮ್ಮಮ್ಮ ಬೈತಿದ್ರೆ ಫಿಕ್ಸ್ ಹಚ್ಕೊಂಡು ಅದು ಏನು ಆಟ ಆಡ್ತೀನಿ. ಕಣ್ಣೀರೇ ಬರ್ತಾ ಇಲ್ಲ ಫ್ರೆಂಡ್ಸ್, ಕಣ್ಣೀರೇ ಬರ್ತಾ ಇಲ್ಲ, ಕಣ್ಣು ಮಾತ್ರ ಉರಿತಾವೆ.